SRI SAMARTHA RAMADASA CHARITHRAE ಅಧ್ಯಾಯ ಮೂವತ್ನಾಲ್ಕು. ಶ್ರೀ ಸಮರ್ಥರಿಗೆ ದತ್ತ ದರ್ಶನ. ಶ್ರೀ ಸಮರ್ಥರ ಲೀಲೆಗಳನ್ನು ದರ್ಶಿಸುತ್ತಿದ್ದ ಶ್ರೀ ನಿತ್ಯಾನಂದರಿಗೆ ದತ್ತನ ಲೀಲೆಗಳೂ ದರ್ಶಿಸಲ್ಪಡುತ್ತಿದ್ದವು. ಅದರಿಂದ ಬಹಳ ಸಂತೋಷಪಟ್ಟರು. ಆ ದಿವ್ಯಾನುಭೂತಿಗಳ ಆನಂದವನ್ನು ಎಲ್ಲರಿಗೂ ಹಂಚಲು ಹೀಗೆ ವರ್ಣಿಸತೊಡಗಿದರು. ವಿದ್ಯಾಸಾಗರನೇ, ಒಂದು ಸಲ ಶ್ರೀ ಸಮರ್ಥರು ತಮ್ಮ ಪ್ರಿಯ ಶಿಷ್ಯನಾದ ಉದ್ಧವನೊಂದಿಗೆ ತೀರ್ಥಯಾತ್ರೆಗೆ ಹೊರಟರು. ಅನೇಕ ಕ್ಷೇತ್ರಗಳನ್ನು ದರ್ಶಿಸುತ್ತಾ ಅಲ್ಲಲ್ಲಿ ಧರ್ಮ ಪ್ರಬೋಧೆಗಳನ್ನು ಮಾಡುತ್ತಾ ಪ್ರಜೆಗಳಲ್ಲಿ ಧರ್ಮ ಜಾಗರಣೆಯನ್ನು ಮಾಡಿಸುತ್ತಾ ಮುಂದಕ್ಕೆ ಸಾಗಿದರು. ಕ್ರಮವಾಗಿ ಒಂದು ದಿನ ಮಾಹೋರ್ಗಡವನ್ನು ಸೇರಿದರು. ನೂರಾರು ವರ್ಷಗಳ ಹಿಂದೆ ಆ ಕ್ಷೇತ್ರದಲ್ಲಿ ವಿಷ್ಣುದತ್ತನೆಂಬ ಬ್ರಾಹ್ಮಣನು ಬ್ರಹ್ಮರಾಕ್ಷಸನ ಸಹಾಯದಿಂದ ನಾನಾ ಕಷ್ಟಗಳನ್ನು ಸಹಿಸಿಕೊಂಡು ದತ್ತದರ್ಶನವನ್ನು ಪಡೆದನು. ಶ್ರೀ ದತ್ತನನ್ನು ತಮ್ಮ ಮನೆಗೆ ಶ್ರಾದ್ದಕ್ಕಾಗಿ ಆಹ್ವಾನಿಸಿದನು. ಸಂತೋಷದಿಂದ ಶ್ರೀ ದತ್ತಸ್ವಾಮಿಯು ಬಂದನು. ವಿಷ್ಣುದತ್ತನ ಪತ್ನಿಯಾದ ಸುಶೀಲೆಯು ಮಹಾಸಾಧ್ವಿ ಪತಿವ್ರತೆ. ಆಕೆಯು ಸಮಯಸ್ಫೂರ್ತಿಯಿಂದ ಅಗ್ನಿದೇವನನ್ನು ಸೂರ್ಯದೇವನನ್ನು ಊಟಕ್ಕೆ ಕರೆದಳು. ಆ ಮೂವರಿಗೂ ಊಟವನ್ನು ಸಮರ್ಪಿಸಿ ಆ ದಂಪತಿಗಳು ಧನ್ಯರಾದರು. ಅವರ ಭಕ್ತಿಗೆ ಮೆಚ್ಚಿ ದತ್ತಸ್ವಾಮಿಯು ತನ್ನ ಮಂತ್ರವನ್ನು ಉಪದೇಶಿಸಿ ಲೋಕೋಪಕಾರವನ್ನು ಮಾಡುವಂತೆ ಆದೇಶಿಸಿದನು. ಸೂರ್ಯನು ಮತ್ತು ಅಗ್ನಿದೇವರು, ನಿಮ್ಮ ಲೋಕೋಪಕಾರಕ್ಕೆ ನಾವು ಸಹಾಯವನ್ನು ಮಾಡುತ್ತೇವೆ. ನಿಮ್ಮ ಬಳಿಗೆ ಬರುವವರ ಕರ್ಮಗಳು ನಿವಾರಣೆಯಾಗುವಂತೆ ಅನುಗ್ರಹಿಸುತ್ತೇವೆ ಎಂದು ವರವನ್ನು ಕೊಟ್ಟರು. ನಂತರದ ಕಾಲದಲ್ಲಿ ಆ ದಂಪತಿಗಳು ತಮ್ಮ ಮನೆಯಲ್ಲಿ ದತ್ತಸ್ವಾಮಿಯನ್ನು ಆರಾಧಿಸುತ್ತಿದ್ದರು. ಜೊತೆಗೆ ರಾತ್ರಿಯ ಹೊತ್ತು ಶಯನ ಸೇವೆ ಮತ್ತು ಬೆಳಿಗ್ಗೆ ಸುಪ್ರಭಾತ ಸೇವೆಗಳನ್ನು ಮರೆಯದೆ ಮಾಡುತ್ತಿದ್ದರು. ಆ ಸ್ಥಳವು ದತ್ತನಿಗೆ ವಿಶ್ರಾಂತಿ ಮಂದಿರವಾಗಿ ಬದಲಾಯಿತು. ಅಲ್ಲಿ ಇಂದಿಗೂ ಅದೇ ರೀತಿ ಸೇವೆಗಳು ನಡೆಯುತ್ತಿವೆ. ವಿದ್ಯಾಸಾಗರನೇ, ವಿಶೇಷವೇನೆಂದರೆ ಈಗಲೂ ಸಹ ರಾತ್ರಿಯಲ್ಲಿ ಅವರ ಹಾಸಿಗೆಯ ಮೇಲೆ ಹೂವನ್ನು ಹಾಸಿ ಹಾಡುಗಳನ್ನು ಹಾಡಿ ಆರತಿಯನ್ನು ಬೆಳಗಿ ಬಾಗಿಲುಗಳನ್ನು ಮುಚ್ಚುವರು. ಬೆಳಿಗ್ಗೆ ಬಾಗಿಲು ತೆರೆದಾಗ ಹೂಗಳು ನಲುಗಿ ಹೋಗಿರುವ ದೃಶ್ಯವನ್ನು ಎಲ್ಲರೂ ನೋಡಿ ದತ್ತನ ಸತ್ಯತೆಯನ್ನು ತಿಳಿದುಕೊಳ್ಳುತ್ತಿರುವರು ಎಂದು ನಿತ್ಯಾನಂದರು ದತ್ತ ಮಹಿಮೆಯನ್ನು ಹೇಳಿ ಮುಂದುವರೆಸಿದರು.
ವಿದ್ಯಾಸಾಗರನೇ, ಮಾಹೋರ್ಗಡವನ್ನು ಸೇರಿದ ಗುರು ಶಿಷ್ಯರಿಬ್ಬರು ಸ್ನಾನಾದಿಗಳನ್ನು ಮುಗಿಸಿಕೊಂಡು ದೈವ ದರ್ಶನಕ್ಕಾಗಿ ಬಂದರು. ದರ್ಶನವನ್ನು ಮಾಡಿಕೊಂಡು ಮುಖಮಂಟಪಕ್ಕೆ ಬಂದರು. ಅಲ್ಲಿ ಹತ್ತು ಮಂದಿ ಬ್ರಾಹ್ಮಣರು ಧ್ಯಾನಕ್ಕೆ ಉಪಕ್ರಮಿಸುತ್ತಿದ್ದರು. ಗುರುಗಳು ಅವರ ಬಳಿಗೆ ಹೋಗಿ, ಆರ್ಯರೇ, ತಾವು ಯಾವ ಕಾರಣದಿಂದ ಧ್ಯಾನವನ್ನು ಮಾಡುವಿರಿ ಎಂದು ಪ್ರಶ್ನಿಸಿದರು. ಆ ಬ್ರಾಹ್ಮಣರಿಗೆ ಇದು ವಿಚಿತ್ರವೆನಿಸಿತು. ಧ್ಯಾನವೇಕೆ ಎಂದು ಕೇಳುತ್ತಿರುವೆ? ನೀನೆಷ್ಟು ಅವಿವೇಕಿ! ಧ್ಯಾನವನ್ನು ಯಾರು ಮಾಡಿದರೂ ದೈವ ದರ್ಶನಕ್ಕಾಗಿಯೇ. ನಾವು ದತ್ತಭಕ್ತರು, ಆತನ ದರ್ಶನಕ್ಕಾಗಿ ಧ್ಯಾನವನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಕೂಡಲೇ ಗುರುಗಳು, ಉದ್ಧವನೇ, ನಾವೆಷ್ಟು ಅದೃಷ್ಟವಂತರು! ಇವರಿಗೆ ದತ್ತನ ದರ್ಶನವಾದರೆ ನಮಗೂ ಆಗುವುದಲ್ಲವೇ? ನಾವು ಇಲ್ಲಿಯೇ ಕುಳಿತುಕೊಳ್ಳೋಣ ಎಂದರು. ಅದನ್ನು ಕೇಳಿದ ಆ ಬ್ರಾಹ್ಮಣರು ನಗುತ್ತಾ, ನಾವು ಹನ್ನೆರಡು ವರ್ಷಗಳಿಂದಲೂ ನಿಷ್ಠೆಯಿಂದ ಧ್ಯಾನವನ್ನು ಮಾಡುತ್ತಿದ್ದೇವೆ, ನಮಗೇ ದರ್ಶನವಾಗಲಿಲ್ಲ. ನೀನು ಈಗ ಬಂದು ಈಗಲೇ ದರ್ಶನವನ್ನು ಪಡೆಯುವೆಯಾ? ದತ್ತನು ಅಷ್ಟು ಸುಲಭನಲ್ಲ ಎಂದರು. ಅದಕ್ಕೆ ಗುರುಗಳು, ತಾವು ದೊಡ್ಡ ಸಾಧಕರು, ದತ್ತಸ್ವಾಮಿಯು ಸುಲಭ ಸಾಧ್ಯನಲ್ಲ, ನನಗೆ ಗೊತ್ತು. ಆದುದರಿಂದಲೇ ತಮ್ಮ ಪಕ್ಕದಲ್ಲಿ ಕುಳಿತು ದರ್ಶನ ಲಾಭವನ್ನು ಪಡೆಯಬೇಕೆಂದು ಆಸೆಪಟ್ಟೆನು. ನಾವು ನಿಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳಬಹುದೇ ಎಂದು ಕೇಳಿದರು. ಅವರು ಸರಿ, ಕುಳಿತುಕೊಳ್ಳಿರಿ, ನಮಗೇನು ಅಭ್ಯಂತರವಿಲ್ಲ ಎಂದರು. ಗುರು ಶಿಷ್ಯರಿಬ್ಬರು ಅವರ ಪಕ್ಕದಲ್ಲಿ ಕುಳಿತರು. ಹತ್ತು ಹದಿನೈದು ನಿಮಿಷಗಳು ಕಳೆದವು. ಗುರುಗಳು ಸಮಾಧಿ ಸ್ಥಿತಿಗೆ ಹೋದರು. ಉದ್ಧವನೂ ಧ್ಯಾನಮಗ್ನನಾದನು. ಇಷ್ಟರಲ್ಲಿ ಆ ದೇವಾಲಯದ ಮುಂದೆ ಖಾಲಿ ಸ್ಥಳದಲ್ಲಿ ಗಣಗಣ ಎಂದು ಗಂಟೆಗಳ ಶಬ್ದವು ಕೇಳಿಸಿತು. ಆ ಬ್ರಾಹ್ಮಣರು ಆ ಶಬ್ದವನ್ನು ಗಮನಿಸಿ ಕಣ್ಣುಗಳನ್ನು ತೆರೆದು ನೋಡಿದರು. ಆಗ ಅವರಿಗೆ ಬೇಸರವಾಗುವ ಒಂದು ದೃಶ್ಯವು ಕಾಣಿಸಿತು. ಒಬ್ಬ ಮುಸಲ್ಮಾನನು ತನ್ನ ಸಂಸಾರದೊಂದಿಗೆ ಒಂದು ಕೋಣದ ಗಾಡಿಯಲ್ಲಿ ಬಂದನು. ಸರಿಯಾಗಿ ಆ ದೇವಾಲಯದ ಮುಂದೆಯೇ ನಿಲ್ಲಿಸಿದನು. ಒಂದು ಕೋಳಿಗಳ ಮಂಕರಿಯನ್ನು ಕೆಳಗೆ ಬಿಸಾಕಿದನು. ಅವು ಕೊಕ್ರಕೋ ಕೊಕ್ರಕೋ ಎನ್ನುತ್ತಿದ್ದವು. ನಂತರ ಆರು ಕುರಿಗಳನ್ನು, ಮೂವರು ಮಕ್ಕಳನ್ನು, ಹೆಂಡತಿಯನ್ನೂ ಇಳಿಸಿದನು. ನಂತರ ಒಂದು ದೊಡ್ಡ ಪಾತ್ರೆಯನ್ನು, ನೀರಿನ ಮಡಕೆಯನ್ನೂ ಇಳಿಸಿದನು.
ಬೀಬಿ, ನನಗೆ ಜಾಸ್ತಿ ಹಸಿವಾಗುತ್ತಿದೆ, ಬೇಗ ಅಡುಗೆಯನ್ನು ಮಾಡು ಎಂದನು. ಈ ಬ್ರಾಹ್ಮಣರಿಗೆ ಧ್ಯಾನಭಂಗವಾಯಿತು. ಆ ದುಷ್ಟನು ಇನ್ನೇನು ಮಾಡುವನೋ ಎಂದು ನೋಡತೊಡಗಿದರು. ಆಕೆಯು, ಹುಜೂರ್, ಒಲೆಯು ಹತ್ತಿಕೊಂಡಿದೆ, ಅಡುಗೆ ಏನು ಮಾಡಬೇಕು ಎಂದಳು. ಆ ಬುಟ್ಟಿಯಲ್ಲಿರುವ ಇಪ್ಪತ್ತೈದು ಕೋಳಿಗಳನ್ನು ಕುಯ್ದು ಅದರಲ್ಲಿ ಹಾಕು ಎಂದನು. ನಂತರ ಹಾಕಿ ಆಯಿತು, ಇನ್ನೇನು ಹಾಕಬೇಕು ಎಂದಳು. ಆ ಆರು ಕುರಿಗಳನ್ನೂ ಕತ್ತರಿಸಿ ಹಾಕು ಎಂದನು. ಇದನ್ನು ನೋಡಲಾಗದೆ ಆ ಬ್ರಾಹ್ಮಣರು ಕಣ್ಮುಚ್ಚಿಕೊಂಡರು. ಆ ಶಬ್ದಗಳು ಮಾತುಗಳು ಕೇಳಿಸುತ್ತಿತ್ತು. ಆಗ ಮತ್ತೆ ಹುಜೂರ್, ಕುರಿಗಳನ್ನೂ ಕತ್ತರಿಸಿ ಹಾಕಿದೆನು, ಆದರೂ ಪಾತ್ರೆಯು ತುಂಬಲಿಲ್ಲ ಎಂದಳು. ಆ ಕೋಣವನ್ನೂ ಕತ್ತರಿಸಿ ಹಾಕು ಎಂದನು. ಮತ್ತೆ ಸ್ವಲ್ಪ ಹೊತ್ತಿಗೆ ಹುಜೂರ್, ಕೋಣವನ್ನೂ ಕತ್ತರಿಸಿ ಹಾಕಿದೆ, ಇನ್ನೂ ತುಂಬಲಿಲ್ಲ ಎಂದಳು. ಸರಿ, ಆ ಮೂವರು ಮಕ್ಕಳನ್ನೂ ಕುಯ್ದು ಹಾಕು ಎಂದನು. ಇದನ್ನು ಕೇಳಿ ಆ ಬ್ರಾಹ್ಮಣರು ಭಯದಿಂದ ನಡುಗಿದರು. ಇಲ್ಲಿಯವರೆಗೆ ಇವರು ಮೂಕ ಪ್ರಾಣಿಗಳನ್ನು ಕೊಂದರು, ಈಗ ಮಕ್ಕಳನ್ನೂ ಕೊಂದು ತಿನ್ನುವರೇ? ಇದೆಂತಹ ಹಸಿವು! ಇಂದು ಯಾರ ಮುಖವನ್ನು ನೋಡಿದೆವೋ ಏನೋ, ಇಂತಹ ದುಷ್ಕೃತ್ಯವನ್ನು ನೋಡಬೇಕಾದ ಪರಿಸ್ಥಿತಿಯು ಬಂದಿದೆ. ಹತವಿಧಿ ಎಂದುಕೊಂಡು ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡರು. ಆಗ ಮತ್ತೆ ಹುಜೂರ್, ಮಕ್ಕಳನ್ನೂ ಕುಯ್ದು ಹಾಕಿದರೂ ಪಾತ್ರೆಯು ತುಂಬಲಿಲ್ಲ, ಏನು ಮಾಡಲಿ ಎಂದಳು. ಕೂಡಲೇ ಆತನು ಆ ಬ್ರಾಹ್ಮಣರನ್ನು ಕುಯ್ದು ಹಾಕು ಎಂದನು. ಅದನ್ನು ಕೇಳಿದೊಡನೆಯೇ ಆ ಬ್ರಾಹ್ಮಣರು ಪ್ರಾಣಭಯದಿಂದ ಇನ್ನೇನು ಗತಿ ಅಂತ ಎದ್ದವೋ ಬಿದ್ದವೋ ಎಂದುಕೊಂಡು ಓಡಿ ಹೋದರು. ಆಕೆಯು ಒಂದು ದೊಡ್ಡ ಕತ್ತಿಯನ್ನು ಹಿಡಿದುಕೊಂಡು ಬಂದು ಉದ್ಧವನ ಜುಟ್ಟನ್ನು ಹಿಡಿದುಕೊಂಡಳು. ಅದನ್ನೆಲ್ಲ ಗಮನಿಸುತ್ತಿದ್ದ ಉದ್ಧವನು ತನ್ನನ್ನು ಸಾಯಿಸಲು ಬರುವಳೆಂದು ಮೊದಲೇ ಊಹಿಸಿದನು. ಆದರೂ ನನ್ನ ಗುರುಗಳು ಸಮರ್ಥರು, ನಾನೇಕೆ ಭಯಪಡಬೇಕು? ಸಾಯಿಸಿದರೂ ಬದುಕಿಸಬಲ್ಲವರು ನನ್ನೊಂದಿಗಿರುವರು ನನ್ನೊಂದಿಗಿರುವರು. ಈಕೆಯು ನನ್ನನ್ನು ಏನು ಮಾಡಬಲ್ಲಳು ಎಂದುಕೊಂಡು ಧೈರ್ಯವಾಗಿ ಕುಳಿತಿದ್ದನು. ಅಷ್ಟರಲ್ಲಿ ರಾಮದಾಸನೇ ಎಂಬ ಮಧುರವಾದ ಶಬ್ದವು ಕೇಳಿಸಿತು. ಗುರುಗಳು ಕಣ್ತೆರೆದು ಎದ್ದು ನಿಂತುಕೊಂಡು ಕೈಗಳನ್ನು ಜೋಡಿಸಿ, ದೇವಾಧಿದೇವನೇ, ದಿವ್ಯಪ್ರಭಾವನೇ, ಆದಿ ಮಧ್ಯಾಂತರಹಿತನೇ, ಅಪ್ರಮೇಯನೇ, ಅನಸೂಯಾತ್ರಿನಂದನನೇ, ಆನಂದ ಸಂಧಾಯಕನೇ, ಅತ್ರಿವತ್ಸಲನೇ, ಯೋಗೀಜನವಲ್ಲಭನೇ, ಯೋಗೀಶ್ವರ ಸಾರ್ವಭೌಮನೇ, ಪಾಹಿಮಾಂ ಪಾಹಿಮಾಂ, ಮಹಾಮಹಿಮನೇ, ದಯಾಸಾಗರನೇ, ಭಕ್ತ ಪರಿಪಾಲಕನೇ, ಸಹ್ಯಾದ್ರಿವಾಸನೇ, ಸರ್ವಹೃದಯಾಧಿವಾಸನೇ, ಜಂಭಾಸುರನನ್ನು ವಧಿಸಿ ದೇವೇಂದ್ರನನ್ನು ಕಾಪಾಡಿರುವವನೇ, ಕಾರ್ತವೀರ್ಯಾರ್ಜುನನಿಗೆ ಅಷ್ಟಸಿದ್ಧಿಗಳನ್ನು ಕೊಟ್ಟು ರಾಜನ ಮಾಡಿದವನೇ, ಭಾರ್ಗವನಿಗೆ ತ್ರಿಪುರಾ ರಹಸ್ಯವನ್ನು ಬೋಧಿಸಿದವನೇ, ಅಲರ್ಕನಿಗೆ ಯೋಗವಿದ್ಯೆಯನ್ನು ಪ್ರಸಾದಿಸಿದವನೇ, ಯೋಗೀಶ ವಾಗೀಶ ಅನಘೇಶ ದೇವೇಶ ವಿಶ್ವೇಶ ಸರ್ವೇಶ್ವರೇಶ್ವರನೇ, ತ್ರಿಮೂರ್ತಿ ಸ್ವರೂಪನೇ, ಸಕಲ ದೇವತಾರಾಧ್ಯನೇ, ಸ್ಮರ್ತೃಗಾಮಿಯೇ, ಶ್ರೀ ದತ್ತ ಎಂದು ಒಂದು ಸಾರಿ ಕರೆದರೆ ಸಂತುಷ್ಟನಾಗಿ ದರ್ಶನವನ್ನು ಕೊಡುವವನೇ, ನಿನ್ನನ್ನು ಕೊಂಡಾಡಿ ನಿನ್ನ ಸೇವೆಗಳನ್ನು ಮಾಡಿ ಎಷ್ಟೋ ಮಂದಿ ಧನ್ಯರಾದರಲ್ಲವೇ? ನಮ್ಮನ್ನು ಕಾಪಾಡಲು ಬಂದಿರುವೆಯಾ ತಂದೆ? ಶ್ರೀದತ್ತ ಗುರುದತ್ತ ಜಯ ಜಯ ದತ್ತ ಸಚಿದಾನಂದ ಮೂರ್ತಿಯೇ ನಮಸ್ತೆ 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 ನಮಃ ಎಂದು ಸ್ತುತಿಸಿದರು. ಉದ್ಧವನು ಕೈಗಳನ್ನು ಜೋಡಿಸಿ ನಮಸ್ಕರಿಸುತ್ತಾ ನಿಂತನು. ಆತನಿಗೆ ಮೊದಲಿದ್ದ ದೃಶ್ಯಗಳು ಯಾವುವೂ ಕಾಣಿಸಲಿಲ್ಲ. ಪ್ರಸನ್ನರಾದ ಶ್ರೀ ದತ್ತಸ್ವಾಮಿಗಳು ಮಾತ್ರವೇ ಕಾಣಿಸುತ್ತಿದ್ದರು. ಆ ಸುಂದರ ಸುಕುಮಾರ ಸುರಚಿರ ಮುಖಾರವಿಂದವನ್ನು ನೋಡುತ್ತಿದ್ದರೆ ಅಮೃತವನ್ನು ಕುಡಿದಂತಿತ್ತು. ಮೃತ್ಯು ಭಯವನ್ನು ಬಿಟ್ಟು ಧೈರ್ಯವಾಗಿ ಇದ್ದುದರಿಂದಲೂ ಗುರುಸ್ಮರಣೆಯನ್ನು ಮಾಡಿದುದರಿಂದಲೂ ಇಂತಹ ಅದ್ಭುತ ದೃಶ್ಯವು ಲಭಿಸಿತು ಎಂದುಕೊಳ್ಳುತ್ತಾ ಉದ್ಧವನು ಆ ರೂಪವನ್ನು ದರ್ಶಿಸುತ್ತಿದ್ದನು. ಶ್ರೀ ದತ್ತರು ಪ್ರಸನ್ನರಾಗಿ, ರಾಮದಾಸನೇ, ನೀನು ಅನಾಧಿಕಾರಿಗಳ ಮಧ್ಯ ಯಾಕಪ್ಪ ಕುಳಿತಿರುವೆ? ಅವರ ಕಾರಣದಿಂದ ನಾನು ಇಷ್ಟು ನಾಟಕವಾಡಬೇಕಾಯಿತು, ನನಗೇ ಇಷ್ಟು ಕೆಲಸವನ್ನಿಟ್ಟೆ ಎಂದರು. ಸ್ವಾಮಿ, ತಾವು ಮಹಾನಟರು, ಜಗನ್ನಾಟಕ ಸೂತ್ರಧಾರಿಗಳು, ನಿಮಗಿದು ಯಾವ ಲೆಕ್ಕ? ಇಲ್ಲಿಯವರೆಗೆ ಎಷ್ಟು ಮಂದಿಗೆ ಎಷ್ಟು ರೂಪಗಳನ್ನು ತೋರಿಸಿರುವಿರಿ? ಎಷ್ಟು ಮಂದಿಯನ್ನು ಮಾಯೆಯಲ್ಲಿ ಮುಳುಗಿಸಿರುವಿರಿ? ಇಂದ್ರನಿಗೆ ಶೃಂಗಾರ ರೂಪವನ್ನು ತೋರಿಸಿ ಭ್ರಮೆಗೊಳಿಸಿದಿರಿ. ಭಾರ್ಗವರಾಮನಿಗೆ ಚಾಂಡಾಳನ ರೂಪವನ್ನು ತೋರಿಸಿದಿರಿ. ಈಗ ಈ ಬ್ರಾಹ್ಮಣರಿಗೆ ಮುಸಲ್ಮಾನ ರೂಪವನ್ನು ತೋರಿಸಿ ಭಯಪಡಿಸಿದಿರಿ. ಸ್ವಾಮಿ, ಅವರೆಲ್ಲರೂ ಹನ್ನೆರಡು ವರ್ಷಗಳಿಂದ ನಿಮ್ಮನ್ನು ಕುರಿತು ಧ್ಯಾನಿಸುತ್ತಿರುವರಂತೆ. ನೀವು ದಯಾಮಯರಲ್ಲವೇ? ಅವರ ಬಗ್ಗೆ ಇಷ್ಟು ಕಾಠಿಣ್ಯತೆ ಏಕೆ? ಅವರಿಗೂ ದರ್ಶನವನ್ನು ಪ್ರಸಾದಿಸಿರಿ ಎಂದು ಅವರ ಪರವಾಗಿ ಪ್ರಾರ್ಥಿಸಿದರು.
ಶ್ರೀದತ್ತರು, ರಾಮದಾಸನೇ, ನೀನು ಯೋಗ್ಯನು, ಎಲ್ಲರಿಗೂ ಹಿತವನ್ನು ಬಯಸುತ್ತಾ ಲೋಕಹಿತಕ್ಕಾಗಿ ದುಡಿಯುತ್ತಿರುವವನು. ನಿರಂತರ ರಾಮನಾಮ ಸ್ಮರಣೆಯನ್ನು ನೀನು ಮಾಡುವುದೇ ಅಲ್ಲದೆ ಎಲ್ಲರಿಂದಲೂ ಮಾಡಿಸುತ್ತಿರುವವನು. ಯಾರು ಪರಹಿತವನ್ನು ಬಯಸುವರೋ ಅವರು ಭಗವಂತನಿಗೆ ಪ್ರಿಯರು. ನಿನ್ನಲ್ಲಿರುವ ಈ ಸದ್ಗುಣಗಳಿಂದ ನಾನು ಪ್ರಸನ್ನನಾದೆನು. ಆ ಬ್ರಾಹ್ಮಣರು ಜಪ ಧ್ಯಾನಗಳಲ್ಲಿ ನಿಷ್ಣಾತರಾಗಿರಲಿಲ್ಲ, ಆಗಲಾರರು. ಅವರ ಧ್ಯಾನವು ಮೊದಲೇ ಭಂಗವಾಯಿತು. ನಿನಗೂ ಅವರಿಗೂ ಹೋಲಿಕೆಯೇನಿದೆ? ಅದಕ್ಕೆ ಅವರನ್ನು ಅನಾಧಿಕಾರಿಗಳೆಂದು ಹೇಳಿದೆನು. ನಿನ್ನ ಬಯಕೆಯೇನೋ ಹೇಳು, ಅದನ್ನು ತೀರಿಸುವೆನು ಎಂದರು. ಆಗ ಶ್ರೀ ಸಮರ್ಥರು, ಮಹಾತ್ಮರೇ, ಸನ್ಯಾಸಿಗಳಿಗೆ ಏನು ಬೇಕು? ಎಲ್ಲರೂ ನಿಮ್ಮ ಮಹಿಮೆಯನ್ನು ತಿಳಿದುಕೊಳ್ಳಬೇಕು, ನಿಮ್ಮನ್ನು ಸ್ಮರಿಸುವಂತಾಗಬೇಕು. ಆದುದರಿಂದ ದಯವಿಟ್ಟು ಈ ಬ್ರಾಹ್ಮಣರಿಗೆ ದರ್ಶನವನ್ನು ಪ್ರಸಾದಿಸಿರಿ, ಅದೇ ನನ್ನ ಬಯಕೆ ಎಂದರು. ಭಕ್ತನ ಬೇಡಿಕೆಯನ್ನು ಈಡೇರಿಸಬೇಕಲ್ಲವೇ? ಸರಿ, ಆ ಬ್ರಾಹ್ಮಣರನ್ನು ಕರೆದುಕೊಂಡು ಬಾ ಎಂದು ದತ್ತರು ಉದ್ಧವನಿಗೆ ಹೇಳಿದರು. ಉದ್ಧವನು ಓಡಿ ಹೋಗಿ ಅವರನ್ನು ಹುಡುಕಿದಾಗ ನಾಲ್ವರು ಮಾತ್ರ ಸಿಕ್ಕಿದರು. ದತ್ತರನ್ನು ದರ್ಶಿಸಲು ಕರೆದರೆ ಅವರು ನಂಬಲಿಲ್ಲ. ಪ್ರಮಾಣಗಳನ್ನು ಮಾಡಿ ಅವರನ್ನು ನಂಬಿಸಿ ಕರೆದು ತಂದನು. ಆಗ ಅಲ್ಲಿ ಶ್ರೀ ಸಮರ್ಥರು ಮಾತ್ರ ಇದ್ದರು. ಆ ಬ್ರಾಹ್ಮಣರು ಶ್ರೀ ದತ್ತರ ಬಗ್ಗೆ ಕೇಳಿದಾಗ ಶ್ರೀ ಸಮರ್ಥರು ಅವರನ್ನು ಸಮಾಧಾನಪಡಿಸಿ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಹೀಗೆ ಪ್ರಾರ್ಥಿಸತೊಡಗಿದರು. ತಪ್ಪುಗಳನ್ನು ಎಣಿಸಬೇಡವಯ್ಯ ಗುರುದತ್ತ, ತಪ್ಪುಗಳನ್ನು ಎಣಿಸಬೇಡವಯ್ಯ ಶ್ರೀದತ್ತ, ತಪ್ಪುಗಳನ್ನು ಎಣಿಸಬೇಡವಯ್ಯ. ಜನ್ಮತಃ ಪರವನ್ನು ಬಯಸದೆ ಇಹ ಭೋಗಗಳಿಗಾಗಿ ಪರಿತಪಿಸಿದೆವು. ಮಾನವ ಜನ್ಮದ ಕಾರಣವನ್ನೇ ಮರೆತು ದಿಕ್ಕು ತೋಚದೆ ತಿರುಗುತ್ತಿರುವೆವು. ತಪ್ಪುಗಳನ್ನೆಣಿಸಬೇಡವಯ್ಯ. ಧ್ಯಾನ ಯೋಗಗಳನ್ನು ಅರಿಯದವರಾದೆವು, ನಿನ್ನ ಲೀಲೆಗಳನ್ನು ತಿಳಿಯದವರಾದೆವು, ನಿನ್ನನ್ನು ಗುರುತಿಸದೆ ಮೂಢರಾದೆವು. ನಮ್ಮನ್ನು ಕರುಣಿಸು ಶ್ರೀ ದತ್ತದೇವ. ತಪ್ಪುಗಳನ್ನೆಣಿಸಬೇಡವಯ್ಯ ಗುರುದತ್ತ, ನಮ್ಮ ತಪ್ಪುಗಳನ್ನು ಎಣಿಸಬೇಡವಯ್ಯ. ಎಲ್ಲರೂ ಈ ಪ್ರಾರ್ಥನಾ ಗೀತೆಯನ್ನು ಶ್ರೀ ಸಮರ್ಥರೊಂದಿಗೆ ಹಾಡಿದರು. ಆಗ ಶ್ರೀ ದತ್ತರು ಪ್ರತ್ಯಕ್ಷರಾದರು. ಆ ಬ್ರಾಹ್ಮಣರು ದಿವ್ಯ ತೇಜೋಮಯ ಮಂಗಳಮೂರ್ತಿಯನ್ನು ಕಣ್ತುಂಬಾ ನೋಡಿ ತಮ್ಮ ಅಪರಾಧಗಳನ್ನು ಮನ್ನಿಸುವಂತೆ ಬೇಡಿಕೊಂಡರು. ಶ್ರೀ ದತ್ತರು ಸುಖ ಸಂತೋಷಗಳಿಂದ ಜೀವಿಸಿರೆಂದು ಆಶೀರ್ವದಿಸಿ ಮಾಯವಾದರು. ನಂತರ ಶ್ರೀ ಸಮರ್ಥರಿಗೆ ವಂದಿಸಿ ತಮ್ಮ ತಪ್ಪುಗಳನ್ನು ಕ್ಷಮಿಸುವಂತೆ ಬೇಡಿಕೊಂಡು ಶ್ರೀ ದತ್ತನನ್ನು ಪ್ರಾರ್ಥಿಸಿ, ನಮ್ಮಂತಹ ಅಲ್ಪರಿಗೆ ದತ್ತ ದರ್ಶನವನ್ನು ಅನುಗ್ರಹಿಸಿದಿರಿ, ಅನಂತಾನಂತ ಧನ್ಯವಾದಗಳು ಎಂದು ನಮಿಸಿದರು. ವಿದ್ಯಾಸಾಗರನೇ, ಆಗ ಉದ್ಧವನು ಗುರುದೇವರನ್ನು ಕುರಿತು, ಗುರುಗಳೇ, ಶ್ರೀ ದತ್ತರು ಮುಸಲ್ಮಾನನ ರೂಪದಲ್ಲಿ ಬಂದರು. ಆದರೆ ಅವರಿಗೆ ಮದುವೆಯೇ ಇಲ್ಲ. ಆ ಹೆಂಡತಿ ಯಾರು? ಆ ಮಕ್ಕಳು ಯಾರು? ಅವರನ್ನು ಕೊಲ್ಲುವುದೆಂದರೆ ಏನು? ಆ ಲೀಲೆಯಲ್ಲಿನ ಮರ್ಮವನ್ನು ದಯವಿಟ್ಟು ವಿವರಿಸಿರಿ ಎಂದು ವಿನಂತಿಸಿದನು. ಆಗ ವಿದ್ಯಾಸಾಗರನು, ಗುರುಗಳೇ, ನಾನೂ ಅದನ್ನೇ ಪ್ರಶ್ನಿಸಬೇಕೆಂದುಕೊಂಡಿದ್ದೆ. ನನಗೂ ತಿಳಿದುಕೊಳ್ಳುವ ಕುತೂಹಲವಿದೆ, ದಯವಿಟ್ಟು ವಿವರಿಸಿರಿ ಎಂದನು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ತಮ್ಮ ಶಿಷ್ಯನಿಗೇ ಅಲ್ಲದೆ ಆ ಬ್ರಾಹ್ಮಣರಿಗೂ ಅರ್ಥವಾಗುವಂತೆ ಹೀಗೆ ಹೇಳಿದರು. ಶ್ರೀ ದತ್ತರಿಗೆ ಪತ್ನಿಯಿಲ್ಲ, ಮಕ್ಕಳೂ ಇಲ್ಲ. ಆ ಪತ್ನಿಯೇ ಮಾಯಾ ಪ್ರಕೃತಿ. ಆಕೆಯ ಅಧ್ಯಕ್ಷತೆಯಲ್ಲಿ ಸೃಷ್ಟಿಯೆಲ್ಲವೂ ನಡೆದಿದೆ. ಆ ಅಡುಗೆಯ ಅರ್ಥವೇನೆಂದರೆ ನೋಡುವವರಿಗೆ ಆಧ್ಯಾತ್ಮಿಕ ಆಹಾರವನ್ನು ಒದಗಿಸುವುದು. ಅದು ಹೇಗೆಂದರೆ ಅಡುಗೆಗೆ ಅವರು ಉಪಯೋಗಿಸಿದ ಪಾತ್ರೆಯೇ ಶರೀರ. ಇಪ್ಪತ್ತೈದು ಕೋಳಿಗಳು ಪಂಚವಿಶಂತಿ ತತ್ವಗಳು, ಪಂಚಭೂತಗಳು, ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಪಂಚಪ್ರಾಣಗಳು, ಪಂಚತನ್ಮಾತೃಗಳು, ಒಟ್ಟು ಇಪ್ಪತ್ತೈದು. ಆರು ಕುರಿಗಳು ಅಂದರೆ ಅರಿಷಡ್ವರ್ಗಗಳು: ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಕೋಣ ಎಂಬುವುದು ಅಹಂಕಾರದ ಸಂಕೇತ. ಮೂವರು ಮಕ್ಕಳು ಎಂದರೆ ತ್ರಿಗುಣಗಳು, ಸತ್ವ, ರಜ, ತಮ. ಇಲ್ಲಿಯವರೆಗೆ ಅರ್ಥವಾಯಿತಲ್ಲವೇ? ಇವೆಲ್ಲವುಗಳನ್ನು ಕೊಲ್ಲುವುದು ಎಂದರೆ ಇವುಗಳು ನಿಮ್ಮಲ್ಲಿ ಜೀವಿಸಿರುವಷ್ಟು ಕಾಲ ಭಗವಂತನಿಗೆ ಹತ್ತಿರವಾಗಲಾರರು. ಆದುದರಿಂದ ಅವುಗಳನ್ನು ನಿರ್ಜೀವಗೊಳಿಸಿರಿ ಎಂಬುವುದು ತಾತ್ಪರ್ಯ. ಇದನ್ನು ಬೋಧಿಸಿದವಳೇ ಪ್ರಕೃತಿ ಮಾತೆ. ಕೊನೆಯಲ್ಲಿ ಈ ಬ್ರಾಹ್ಮಣರನ್ನು ಕೊಲ್ಲಲು ಸೂಚಿಸಲಾಯಿತು. ಅಂದರೆ ನಾನು ಬ್ರಾಹ್ಮಣ, ನಾನು ಶೂದ್ರನು ಎಂದುಕೊಳ್ಳುತ್ತಿರುತ್ತಾರೆ. ನಿಜವಾದ ಆತ್ಮನಿಗೆ ಬ್ರಾಹ್ಮಣ, ಶೂದ್ರ ಎಂಬ ಭೇದವಿಲ್ಲ, ಸ್ತ್ರೀ ಪುರುಷ ಎಂಬ ಭೇದವಿಲ್ಲ. ಆದುದರಿಂದ ಅದರಿಂದಲೇ ಆ ಭಾವವನ್ನು ಬಿಡಬೇಕು. ಇಲ್ಲದಿದ್ದರೆ ಶ್ರೀ ದತ್ತಸ್ವಾಮಿಯ ದರ್ಶನವು ಆಗುವುದಿಲ್ಲವೆಂದು ತಿಳಿಸುವುದೇ ಅದರಲ್ಲಿನ ಅಂತರಾರ್ಥವು. ಹೀಗೆ ಎಲ್ಲವನ್ನೂ ಬಿಟ್ಟು ದತ್ತನನ್ನು ಸೇರಬೇಕೆಂದು ಶ್ರೀ ಸಮರ್ಥರು ಬೋಧಿಸಿದರು. ಆ ಬ್ರಾಹ್ಮಣರು ಶ್ರೀ ಸಮರ್ಥರಿಗೆ ಮತ್ತೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಮಹಾತ್ಮರೇ, ತಾವು ಇಷ್ಟು ವಿವರವಾಗಿ ಹೇಳಿದುದರಿಂದ ದತ್ತ ತತ್ವವು ನಮಗೆ ಈಗ ಸ್ವಲ್ಪ ಅರ್ಥವಾಯಿತು. ಆ ದೃಶ್ಯಗಳನ್ನು ನೋಡಿದ ಸಮಯದಲ್ಲಿ ನಮ್ಮ ಪ್ರಾಣಪಕ್ಷಿಯು ಹಾರಿಹೋದಂತಾಯಿತು. ನಿಮ್ಮ ಕೃಪೆಯಿಂದ ನಮಗೆ ದರ್ಶನವು ಲಭಿಸಿತು. ನೀವೇ ನಮ್ಮ ಗುರುದೇವರು. ದಯವಿಟ್ಟು ತಾವು ನಾಲ್ಕು ದಿನಗಳು ಇಲ್ಲಿಯೇ ಇದ್ದು ನಮಗೆ ಜ್ಞಾನ ಬೋಧೆಯನ್ನು ಮಾಡಿರಿ ಎಂದು ಬೇಡಿಕೊಂಡರು. ಅದಕ್ಕೆ ಶ್ರೀ ಸಮರ್ಥರು ಒಪ್ಪಿಕೊಂಡರು ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.